Hi, ನಾನು Sandeep from Tech in Kannada. ನಾನು ನಿಮಗೆ ಇವತ್ತು ವಿಡಿಯೋದಲ್ಲಿ Jio ತನ್ನ ನ್ಯೂ ಇಯರ್ ಆಫರನ್ನು april 30 ತನಕ ಎಕ್ಸ್ಟೆಂಡ್ ಮಾಡ್ತಿದೆ ಅಂತ ತುಂಬ ನ್ಯೂಸ್ ಓಡಾಡ್ತಾ ಇದೆ. ಮತ್ತು ಅದಲ್ಲದೆ ಇವತ್ತು ಮಾರ್ಚ್ 31 ಜಿಯೋನ ಫ್ರೀ ಆಫರ್ಗೆ ಇವತ್ತು ಕೊನೆಯ ದಿನ, ಮತ್ತು ಪ್ರೈಮ್ ಕಸ್ಟಮರ್ ಆಗೋದಕ್ಕೂ ಇವತ್ತು ಕೊನೆಯ ದಿನ. ಏನಾದರೂ ಪ್ರೈಮ್ ಕಸ್ಟಮರ್ ಆಗೋದಕ್ಕೆ ಡೇಟನ್ನು ಎಕ್ಸ್ಟೆಂಡ್ ಮಾಡ್ತಾರೆ april 30 ತನಕ. ಅದ್ರ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಇದುವರೆಗೂ ನಮ್ಮ Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ರೆಡ್ ಬಟನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಈಗ ಒಂದು 2-3 ದಿನದಿಂದ ಒಂದು ನ್ಯೂಸ್ ಓಡಾಡ್ತಾ ಇದೆ. ಏನು ಅಂದರೆ Jio ತನ್ನ ಫ್ರೀ ಆಫರನ್ನು ಅಂದರೆ ನ್ಯೂ ಇಯರ್ ಆಫರನ್ನು april 30 ತನಕ ಎಕ್ಸ್ಟೆಂಡ್ ಮಾಡುತ್ತೆ ಅಂತ ತುಂಬ ನ್ಯೂಸ್ ಓಡಾಡ್ತಾ ಇದೆ. ಅದು ಸದ್ಯಕ್ಕೆ ಸುಳ್ಳು. ಯಾವುದೇ ರೀತಿಯಾದಂಥ ಆ ರೀತಿಯ ಆಫರನ್ನು ಜಿಯೋದವರು ಅನೌನ್ಸ್ ಮಾಡಿಲ್ಲ ಅಫಿಷಿಯಲ್ ಆಗಿ. ಮತ್ತು ಇನ್ನೊಂದು ನ್ಯೂಸ್ ಓಡಾಡ್ತಾ ಇತ್ತು, ಒಂದು ಲೆವೆಲ್ಗೆ ನಾನು ನಂಬ್ಕೊಂಡ್ಬಿಟ್ಟಿದ್ದೆ ಅದು ನಿಜ ಅಂತ. ಪ್ರೈಮ್ ಕಸ್ಟಮರ್ ಆಗೋದಕ್ಕೆ ಮಾರ್ಚ್ 31 ಕೊನೆ ದಿನಾಂಕ ಇತ್ತಲ್ಲ, ಅದನ್ನ april 30 ತನಕ ಎಕ್ಸ್ಟೆಂಡ್ ಮಾಡಿದ್ದಾರೆ ಅಂತ ಒಂದು ನ್ಯೂಸ್ ಓಡಾಡ್ತಾ ಇತ್ತು. ಅದು ಆದರೂ ಆಗಬಹುದು, ಅನೌನ್ಸ್ ಮಾಡಿದ್ರು ಮಾಡ್ಬೋದು. ಬಟ್ ಸದ್ಯಕ್ಕೆ ಅಫಿಷಿಯಲ್ ಆಗಿ ಜಿಯೋದವರು ಅನೌನ್ಸ್ ಮಾಡಿಲ್ಲ. ಅದು ಕೂಡ ಒಂದು ರೂಮರ್ ಅಂತಾನೆ ಹೇಳ್ಬೋದು. ಮಾಡ್ಬೋದು ಅಂತ ನನಗನ್ಸುತ್ತೆ. ಮೋಸ್ಟ್ಲಿ ಈ ಒಂದು ಪ್ರೈಮ್ ಕಸ್ಟಮರ್ ಆಗುವಂಥ ಡೇಟನ್ನು ಇವತ್ತು ಕೊನೆ ದಿನಾಂಕ ಇದೆ ಅಲ್ವಾ, ಅದನ್ನ april 30 ತನಕ ಎಕ್ಸ್ಟೆಂಡ್ ಮಾಡುವಂಥ ಸಾಧ್ಯತೆ ಇದೆ, ಮಾಡ್ಬೋದು ಅಂತ ನಮಗನ್ಸುತ್ತೆ. ಸದ್ಯಕ್ಕಂತೂ ಈ ಒಂದು ಫ್ರೀ ಆಫರ್ ಅಂದ್ರೆ ನ್ಯೂ ಇಯರ್ ಆಫರ್ ಅನ್ನ ಮಾರ್ಚ್ 31 ಇವತ್ತೇ ಕೊನೆ ದಿನಾಂಕ, ಅದನ್ನ ಎಕ್ಸ್ಟೆಂಡ್ ಮಾಡಿಲ್ಲ, ಮಾಡಲ್ಲ ಅಂತ ನನ್ಗನ್ನಿಸ್ತಾ ಇದೆ. ಪ್ರೈಮ್ ಕಸ್ಟಮರ್ ಆಗುವಂಥ ಆಫರ್ನ ಎಕ್ಸ್ಟೆಂಡ್ ಮಾಡ್ಬೋದು. ನೀವೇನಾದ್ರೂ ಇದುವರೆಗೂ ಪ್ರೈಮ್ ಕಸ್ಟಮರ್ ಆಗಿಲ್ಲ ಅಂದ್ರೆ 99 ರೂಪಾಯಿ ರೀಚಾರ್ಜ್ ಮಾಡ್ಕೊಳ್ಳಿ. ಸೊ ಇವತ್ತು ಕೊನೆ ದಿನಾಂಕ, ಅದರಿಂದ ಇವತ್ತೇ ಮಾಡ್ಕೊಳ್ಳಿ, ತುಂಬಾ ಒಳ್ಳೇದು. ನಿಮಗೆ ನಾಳೆ ಮಾಡ್ಕೊಂಡ್ರೆ ನಿಮಗೆ ಆಫರ್ ಅದು ಸಿಗಲ್ಲ ನಿಮಗೆ. ಅದರಿಂದ ಇವತ್ತೇ ನೀವು 99 ರೂಪಾಯಿ ರೀಚಾರ್ಜ್ ಮಾಡ್ಕೊಳ್ಳಿ. ಬೇಕಾದ್ರೆ ನೆಕ್ಸ್ಟ್ ನೀವು 303 ರೂಪಾಯಿ ಎವ್ರಿ ಪ್ರತಿ ತಿಂಗಳು ನೀವು 303 ರೂಪಾಯಿನ ರೀಚಾರ್ಜ್ ಮಾಡಿಸ್ಕೊಂಡು ಹೋಗ್ಬೋದು. ಇದಿಷ್ಟು ಈ ಒಂದು ರೂಮರ್ನ ಬಗ್ಗೆ, ಈ ಒಂದು ಪ್ರೈಮ್ ಕಸ್ಟಮರ್ ಮತ್ತು ಈ ಒಂದು ಫ್ರೀ ಆಫರ್ ಎಕ್ಸ್ಟೆಂಡ್ ಆಗ್ತಿಲ್ಲ ಅನ್ನೋದ್ರ ಬಗ್ಗೆ. ನಿಮ್ಗೆ ಇದ್ರ ಬಗ್ಗೆ ಏನೇ ಡೌಟ್ ಇದ್ರ ಕೆಳಗಡೆ ಕಾಮೆಂಟ್ ತಿಳಿಸಿ, ನಾವು ನಿಮಗೆ ಆನ್ಸರ್ ಮಾಡ್ತೀವಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ ನಮ್ಮ Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದರೆ ಕೆಳಗಡೆ ಥಮ್ಸ್ ಅಪ್ ಅಂತ ಲೈಕ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಬಾಯ್.